ಚಿಂತಾಮಣಿ ತಾಲೂಕು ಅಂಬಾಜುರ್ಗ ಹೋಬಳಿ ಶೆಟ್ಟಹಳ್ಳಿ ಗ್ರಾಮ ಪಂಚಾಯಿತಿ ಗೌನಹಳ್ಳಿ ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘದಲ್ಲಿ ಸರ್ವ ಸದಸ್ಯರ ಸಾಮಾನ್ಯ ಸಭೆಯನ್ನು ಹಮ್ಮಿಕೊಳ್ಳಲಾಗಿತ್ತು ಈ ಸಾಮಾನ್ಯ ಸಭೆಗೆ ಕಮಿಟಿಯ ಉಪಾಧ್ಯಕ್ಷರು ಸದಸ್ಯರು ಮತ್ತು ಅಧಿಕಾರಿಗಳು ಹಾಜರಾಗದೇ ಕಾರಣ ಫೋರಂ ಕೊರತೆಯಿಂದ ಸಭೆಯನ್ನು ರದ್ದು ಮಾಡಲಾಯಿತು ಈ ವೇಳೆ ಷೇರುದಾರರು ಮಾತನಾಡಿ ಸಾಮಾನ್ಯ ಸಭೆಯನ್ನು ನಡೆಸಲು ಕಮಿಟಿಯ ಎಲ್ಲಾ ಸದಸ್ಯರುಗಳಿಗೆ ಷೇರುದಾರರಿಗೆ ಏಳು ದಿನಗಳ ಮುಂಚಿತವಾಗಿ ಕರಪತ್ರ ಹಂಚಿಕೆ ಮಾಡಿ ಸಭೆಯನ್ನು ನಡೆಸಬೇಕಾಗಿರುತ್ತದೆ ಆದರೆ ಇಲ್ಲಿನ ಹಾಳಿನ ಡೈರಿ ಸಿಬ್ಬಂದಿ ಹಾಗೂ ಅಧ್ಯಕ್ಷರು ಯಾರ ಗಮನಕ್ಕೆ ತಿಳಿಸದೆ ಹತ್ತು ಜನ ಊರಿನ ಜನರನ್ನು ಕರೆಸಿಕೊಂಡು ಸಭೆಯನ್ನು ಹಮ್ಮಿಕೊಂಡಿದ್ದು ಈ ಸಭೆಗೆ ಕಮಿಟಿಯಲ್ಲಿನ ಮೂರು ಜನ ಸದಸ್ಯರು ಮಾತ್ರ ಹಾಜರಾಗಿದ್ದು ಉಳಿದ ಎಲ್ಲಾ ಸದಸ್ಯರು ಗೈರು ಹಾಜರಾಗಿರುತ್ತಾರೆ ಎಲ್ಲಾ ನಿರ್ದೇಶಕರ ಗಮನಕ್ಕೆ ತಾರದೆ ಇವರು ಸಭೆಯನ್ನು ಗೌಪ್ಯವಾಗಿ ನಡೆಸಲು ಸಿದ್ಧರಾಗಿರುತ್ತಾರೆ ನಾನು ಇದ್ದದ್ದನ್ನು ಪ್ರಶ್ನಿಸಿದ್ದಕ್ಕೆ ಸಭೆಯನ್ನು ಅರ್ಧಕ್ಕೆ ಮೊಟಕುಗೊಳಿಸಿ ಹೊರಟು ಹೋದರು ಎಂದು ತಮ್ಮ ನೋವನ್ನು ವ್ಯಕ್ತಪಡಿಸಿದರು ಷೇರುದಾರರು ಇದರ ಬಗ್ಗೆ ಪ್ರಶ್ನಿಸಿದ್ದರೆ ನಮ್ಮ ಕಮಿಟಿ ನಮ್ಮ ಇಷ್ಟ ನೀವು ಯಾರು ಎಂಬ ಉಡಾಫೆ ಉತ್ತರ ನೀಡುತ್ತಾರೆ ಎಂದರು ಇನ್ನು ಸ್ಥಳದಲ್ಲೇ ಯಾವುದೇ ಅಹಿತಕರ ಘಟನೆಗಳು ನಡೆಯದಂತೆ ಚಿಂತಾಮಣಿ ಗ್ರಾಮಾಂತರ ಪೊಲೀಸರು ಸೂಕ್ತ ಬಂದೋಬಸ್ತ್ ವ್ಯವಸ್ಥೆ ಮಾಡಿದ್ದರು ಸಂದರ್ಭದಲ್ಲಿ ಸಂಘದ ಅಧ್ಯಕ್ಷರಾದ ಗೆಂಗಿರೆಡ್ಡಿ ಸೇರಿದಂತೆ ಗ್ರಾಮಸ್ಥರು ಮತ್ತಿತರರು ಹಾಜರಿದ್ದರು नवीन किरण चिंताणि जोनहली ग्राम चटली पंचायती चिंता मैदर्गली जनरल बॉडी मीटिंग जोनहल ನಮ್ಗೆ ಯಾವುದೇ ಕಾರಣಕ್ಕೂ ಪಾಂಪ್ಲೆಟ್ ಇಶ್ಯೂ ಆಗಿಲ್ಲ ಏಳು ದಿನ ಮುಂಚಿತು ಅದು ಪಾಂಪ್ಲೇಂಟ್ ಕೊಡಬೇಕಾಗಿತ್ತು ಪಾಂಪ್ಲೇಟ್ ಕೊಟ್ಟಿಲ್ಲ ಅದು ಸ್ಪೀಡ್ ಕೊಡ್ತಾ ಇಲ್ಲ ಕೇಳಿದರೆ ಅದು ಬರಲ್ಲ ಅದು ಇದು ಅಂತಾರೆ ಸ್ಪೀಡ್ ಬರೋಲ್ಲ ಅಂತಾರೆ ಮತ್ತು ಹಾಲು ವಾಪಸ್ ಕಳಿಸ್ತಾರೆ ಹಾಲು ಬಿಲ್ ಸರಿಯಾಗಿ ಹಾಕಲ್ಲ ಟೈಮ್ಗೆ ಹಾಕಲ್ಲ ನಮಗೇನು ಗೊತ್ತಿಲ್ಲ ಅದು ಇದು ಹೇಳ್ತಾರೆ ಮತ್ತು ಜನಗಳಿಗೆ ಯಾರಿಗೂ ರೆಗ್ಯುಲೇಷನ್ ಬುಕ್ಕಿಲ್ಲ ಯಾರಿಗೂ ಕೊಟ್ಟೇ ಇಲ್ಲ ಪಾಂಪ್ಲೆಟ್ ಸಹ ಚೇರ್ ಓಡೋಡ್ಗೆ ಯಾರಿಗೂ ಕೊಟ್ಟಿಲ್ಲ ಕಮಿಟಿ ಮೆಂಬರ್ಗಳು ಕೂಡ ಬಂದಿಲ್ಲ ಉಪಾಧ್ಯಕ್ಷರು ಬಂದಿಲ್ಲ ಅವ್ರ ಗಮನಕ್ಕೆ ಕೊಟ್ಟಿದ್ದಾರೋ ಇಲ್ಲ ಗೊತ್ತಿಲ್ಲ ಇದು ಯಾವುದೇ ಕಾರಣಕ್ಕೂ ರೆಸ್ಪಾನ್ಸ್ ಇಲ್ಲ ನಮಗೆ ನಾವು ಆಲ್ ಆಗ್ತೀವಿ ಇದರಿಂದ ಇವಾಗ ಜನರಲ್ ಬಾಡಿ ಮೀಟಿಂಗ್ ನಡೆದಿಲ್ಲ ಇಲ್ಲಿ ನೆಕ್ಸ್ಟ್ ಡೇಟ್ ಕೊಡ್ತೀವಿ ಅಂತ ಹೇಳಿದಾರೆ ಅದು ಕೊಟ್ಟ ಮೇಲೆ ಅವರು ನಡೆಸ್ತೀನಿ ಅಂತೇಳಿದ್ದಾರೆ ಸರ್ ಅವರು ನೂರು ಇಪ್ಪತ್ತು ನೂರು ಮೂವತ್ತು ಚೇರ್ದಾರಿಗೆ ನೋಟಿಸು ಕೊಡಲ್ಲ ನಾವು ಕೇಳಿದ್ರೆ ನಾವು ಯಾವಾಗ ಬೇಕಾದರೂ ಕೊಡ್ತೀವಿ ಅಂತಾರೆ ಟೈಮ್ ಕೊಡೋಲ್ಲ ನಿನ್ನೆ ಮೀನು ಏಳು ದಿನ ಮುಂಚೆ ಕೊಡೋದಾಗಿ ನೆನ್ನೆ ಕಾಂಪ್ಯಾಕ್ಟರ್ ಗಮನ ಕೊಡ್ತಾರೆ ಉಪಾಧ್ಯಕ್ಷ ಕೂಡ ಅದು ಗಮನ ಕೂಡ ಕೊಟ್ಟಿಲ್ಲ ಪಾಪ ಅವರು ಬಂದಿಲ್ಲ ಇವತ್ತು ಬೇಕು ಅಂತ ಇವರು ಮಾಡ್ತಾರೆ ಜನರಲ್ ಬಡ ಜಿ ಬಿ ಎಮ್ ಮೀಟಿಂಗು ಕಂಪಲ್ಸರಿ ವರ್ಷಕ್ಕೆ ಮಾಡಲೇಬೇಕು ಅದಕ್ಕೆ ಸೂಪರ್ವೈಸರ್ ಬಂದಿಲ್ಲ ಡಿ ಎಮ್ ಬಂದಿಲ್ಲ ಇವರೇ ಕುತ್ಕೊಂಡು ಎಲ್ಲ ಬುಕ್ ಎತ್ಕೊಂಡು ಸೈನ್ಗಳು ಮಾಡಿಕೊಂಡು ಇದು ಮಾಡ್ತಾ ಇದ್ದಾರೆ ಗಂಗಮ್ಮ ದೇವಸ್ಥಾನದಲ್ಲಿ ಇದು ಮಾಡ್ತಾರೆ ಡೈರಿ ಇದ್ದು ಇದೆ ಊರಲ್ಲಿ ಇದೆ ಒಂದು ಮನೆ ತೊಗೊಂಡಿದ್ದೀರ ಅಲ್ಲಿ ಇಕ್ಕದಿರ ಪಬ್ಲಿಕ್ಕಲ್ಲಿ ಇಕ್ತೀರಾ ಇವರಿಗೆಲ್ಲ ಸೇಫ್ಟಿ ಅಂತ ಹೇಳ್ಬಿಟ್ಟು ಇಲ್ಲಿ ದೇವಸ್ಥಾನ ಊರಿಗಾಚೆ ಇಕ್ಕೊಂಡು ಜನರಲ್ ಬಾಡಿ ಮೀಟಿಂಗ್ ಮಾಡ್ತಾರೆ ಎರಡೂವರೆ ವರ್ಷ ಆಯಿತು ಎರಡು ವರ್ಷ